ಜನತಾ ದರ್ಶನ ಕಾರ್ಯಕ್ರಮ ಈ ಜೋಯಿಡಾ ತಾಲೂಕಿನ ಮುಖ್ಯ ಉಪಯುಕ್ತತೆ ಇದೆ. ಯಾಕಂದರೆ ಅನೇಕ ಪಂಚಾಯತ್ಗಳು ಬಹಳ ಹಳ್ಳಿಲಿರುವುದರಿಂದ, ಜನಸಂಪರ್ಕದ ಕೊರತೆ ಇರುವುದರಿಂದ ಎಲ್ಲ ಅಧಿಕಾರಿ ಬಂದು ಒಂದು ಕಡೆ ಸೇರಿ ಅನೇಕ ಈಗ ನೀರಿನ ಸಮಸ್ಯೆ ಇದೆ, ರಸ್ತೆ ಸಮಸ್ಯೆ ಇದೆ, ವೈಲ್ಡ್ ಲೈಫ್ ಸಮಸ್ಯೆ ಇದೆ. ವೈಲ್ಡ್ ಲೈಫ್ ಸಮಸ್ಯೆ ಅಂತೂ ಯಾವುದೇ ಕಾರಣಕ್ಕೂ ಪರಿಹಾರ ಏನೂ ಇಲ್ಲ. ಎಲ್ಲ ಜಿಲ್ಲಾಧಿಕಾರಿ ಬಂದು ಹೋದ ವರ್ಷ ಡಿಸಿ ಅವರು ದಿಗ್ಗಿಯಲ್ಲಿ ಮೀಟಿಂಗ್ ತೊಗೊಂಡಿದ್ರು, ಆದರೂ ಕೂಡ ಸರಿಯಾಗಿ ಕಾರ್ಯರೂಪಕ್ಕೆ ಬರಲಿಲ್ಲ. ಅಲ್ಲಿ ಇನ್ನೂ ಸೊಸೈಟಿ ಒಂದು ಓಪನ್ ಆಗಲಿಲ್ಲ. ಬುಡಕಟ್ಟು ಬಹಳ ಜನ ಕುಣಬಿ ಜನ ಇರುವುದರಿಂದ ಅಲ್ಲಿ ಅವ್ರಿಗೆ ಹೋಗಲಿಕ್ಕೆ, ಶಾಲೆ ಹೋಗಲಿಕ್ಕೆ ಸರಿಯಾದ ಸಂಪರ್ಕ ಇಲ್ಲ. ಈಗ ಉದಾಹರಣೆಗಾಗಿ ಬಾಡಪೋಲಿ ಭಾರಡಿಯಲ್ಲಿ ಸುಮಾರು 200 ಮನೆ ಇದೆ. ರೋಡು ತುಂಬ ಸಾಕಷ್ಟು ಕಳಪೆ ಮಟ್ಟ ಹೋಗಿದೆ. ಯಾರು ಅಧಿಕಾರ ಅಲ್ಲಿ ಲಕ್ಷ್ಯ ವಹಿಸ್ತಾ ಇಲ್ಲ. ಅನೇಕ ಸಲ ಸಂಬಂಧಪಟ್ಟ ಶಾಸಕರಿಗೆ, ಎಂಪಿಗೆ ಮನವಿ ಕೊಟ್ಟಿದ್ದೇವೆ. ಈಗಾಗಲೇ ಜೋಯಿಡಾ ತಾಲೂಕಿನಲ್ಲಿ 15ರಿಂದ 14 ಸುಮಾರು ಇದೆ ಟವರ್ ಕಟ್ಟಿದ್ದಾರೆ. ಆದರೆ ಯಾವುದೇ ಟವರ್ಗೆ ಸಂಪರ್ಕ ಕೊಡಲಿಲ್ಲ. ಜನರಿಗೆ ಕಾಡಲ್ಲಿ ಯಾವುದೇ ಇದು ಫೋನ್ ಸಂಪರ್ಕ ಸಿಗ್ತಾ ಇಲ್ಲ, ಒದ್ದಾಡಬೇಕಾಗ್ತದೆ. ಈ ಎಲ್ಲ ಸಮಸ್ಯೆಗಳು, ಗಡಿನಾಡ ಸಮಸ್ಯೆಗಳು ಇರುವುದರಿಂದ ಎಲ್ಲ ಎಂಪಿಗಳು, ಎಮ್ಎಲ್ಎಗಳು ಇದನ್ನು ಗಮನಹರಿಸಬೇಕು. ಮತ್ತು ಅಭಯಾರಣ್ಯದ ಕಾನೂನು ಅಡಿಯಲ್ಲಿ ಬಂದರೂ ಕೂಡ ಕೆಲವೊಂದು ರಸ್ತೆಗಳು, ಯಾವುದೇ ರಸ್ತೆ ಡಾಂಬರೀಕರಣ ಇಲ್ಲ. ಸುಮಾರು 20 ವರ್ಷ, 25 ವರ್ಷದಿಂದ ಹಳ್ಳಿಯ ರೋಡುಗಳು ಹಾಳು ಬಿದ್ದಿದೆ. ಇದಕ್ಕೆ ಮುಖ್ಯ ಕಾರಣ ರಾಜಕಾರಣಿಗಳ ಅಲಕ್ಷ್ಯತೆ. ಅಧಿಕಾರಿಗಳು ಸರಿ ಏನು ಮಾಡ್ತಾರೆ ಅಂದರೆ ಯಾವುದೇ ಒಂದು ಲಕ್ಷ್ಯ ವಹಿಸ್ತಾ ಇಲ್ಲ. ನಾವು ಬಹಳಷ್ಟು ಮನವಿ ಮಾಡಿದ್ದೀವಿ. ಇನ್ನು ಮುಂದೆ ನಾವು ಇದಕ್ಕೆ ಎಲ್ಲ ಜನ ಕೂಡಿ ಪ್ರತಿಯೊಂದು ಊರಿಂದ ಊರಿಗೆ ಹೋಗಿ ಜನರಿಗೆ ಹೇಳಿ ಹೋರಾಟ ಮಾಡುವ ಇದು ಇದೆ, ಅನಿವಾರ್ಯತೆ ಬಂದಿದೆ. ಮತ್ತು ಮೊಟ್ಟ ಮೊದಲಾಗಿ ಎಲ್ಲ ಏನು ಇದು ಕಟ್ಟಿದಾರಲ್ಲ, ಫೋನ್ ಸಂಪರ್ಕ ಬೇಕು ಹಳ್ಳಿಗಳಿಗೆ. ದಿಗ್ಗಿ ಭಾಗ ಆಗಲಿ, ಅಣಸಿ ಭಾಗ ಆಗಲಿ, ಕುಂಡಲ್ ಭಾಗ ಆಗಲಿ, ಇದು ಎಲ್ಲ ಹಳ್ಳಿಯಲ್ಲಿ ಟವರ್ ಇದೆ. ಆದರೆ ಟವರ್ ಇನ್ನೂ ಸಂಪರ್ಕ ಕೊಡಲಿಲ್ಲ. ಅಲ್ಲಿ ಹೇಳ್ತಾರೆ ಅಭಯಾರಣ್ಯದ ಸಮಸ್ಯೆ ಅದು ಇದು, ನೀವು ಪ್ರತಿಯೊಂದಕ್ಕೆ ಅಭಯಾರಣ್ಯ ಅಭಯಾರಣ್ಯ ಅಂದರೆ ನಾವು ಮೊದಲಿಂದ ಇದ್ದವರು, ಅಭಯಾರಣ್ಯ ಬಂದಿದ್ದು ಈಗ. ನಮಗೆ ಅಭಯಾರಣ್ಯಕ್ಕೆ ಸಂಬಂಧ ಇಲ್ಲ. ಯಾಕಂದರೆ ನಾವು ಮಾಲ್ಕಿ ಭೂಮಿಯಲ್ಲಿ ವಾಸವಾಗಿದ್ದೇವೆ, ವಾಸಿಸ್ತಿದ್ದೇವೆ. ಅಲ್ಲಿ ನಮಗೆ ಅಭಯಾರಣ್ಯ ಕಾನೂನು ಯಾವುದು ತಾಗಬಾರ್ದು. ನಮ್ಮ ಆಸ್ತಿ ಮತ್ತು ನಮಗೆ ಈಗ ಹೋಗೋದಕ್ಕೆ ಸಂಪರ್ಕ ಸಾಧಿಸಲಿಕ್ಕೆ, ತಾಲೂಕು ಆಫೀಸಿಗೆ ಹೋಗಲಿಕ್ಕೆ ಅಲ್ಲಿ ರಾತ್ರಿ ಆಗಲಿ ಹಗಲಾಗಲಿ ನಮಗೆ ಸರಿಯಾದ ಒಂದು ರಸ್ತೆ, ಕುಡಿಯುವ ನೀರು, ಶಾಲೆ ಸೌಕರ್ಯಗಳು ಬೇಕು ಅಂತ ನಾನು ಈ ಮೂಲಕ ಹೇಳುತ್ತೇನೆ.